ಒಂಚೂರು ಕನಕ ದೀರ ಅಂಡ ಸರಿ. ಹ್ಞೂ ತೊಂದರೆ ಇದ್ದದ. ಹಾಂ ಹಾಂ ದಾಲ ಹೆಚ್ಚು ಮಾರ್ರೆ. ತೆಲೆತ್ತೀನಿ ರಪ್ಪ ಸೀಟು ಪಾಡು ಎಂಚಿನ ರಪ್ಪ ಜನ ಬತ್ತಿಂದಿಲ್ಲ ಮತ್ತು ಎಡ್ಡುಲ್ಲ. ಓ ಈತ ಬಂಗಾಣ ಮಾರೆ ಸ ಏನು ಸಾಲೆಗೆ ಅಲ್ಪಡು ಬಂತೀರ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ನಮ್ಮ ಸೀಟ್ ಪಾಡ್ರೆ ಉರಾನಿ ರೀಪುರ ಕಂತ ಪಾಡ್ದಿತ್ತ ಅಂಡ ಸೀಟ್ ಪಾಡ್ರೆ ಇನಿ ಬೈದೆರು. ಅಂಚ ಒಂಚೂರು ಲೆಂಚಿ ಬುಡಿತ ಅಂಚ ಲೆಂಚಿ ಕಂಡ್ರೆ ಪೋಂದುಲ್ಲ ಸೀಟು ಒಲ್ಪ ದೂರ ಸೀಟ್ ದೆಪ್ಪಿರು ಯಾನ್ ಬೊಕ್ಕ ವೀಡಿಯೋ ಮಾಡುವೆ ಬಂದು. ಸ್ವಚ್ಛ ಹಸಿರಿನ ಪರಿಸರ. ಎಂಕಲ್ನ ಮಂದಿರ ಜೈ ಭಾರತ್ ಮಾತಾ ಭಜನಾ ಮಂಡಿಲ ಆ ಮಂದಿರ ಎಂಕಲ್ನ ಶಾಲೆ ಮಿತ್ತದ. ಯಾನ್ ಈ ಶಾಲೆಡೆ ಕಲ್ದಿನಿ. ಕಲ್ತದ ಎಂಚ ಪನ್ನಗ ಒಂಜಿನ ಕ್ಲಾಸ್ ಇರ್ದು ಏಳನೇ ಕ್ಲಾಸ್ ಮುಟ್ಟ ಮೂಲೆ ಮೂಲೆ ಇಡೀ ಪೋಕ್ರಿ ಗೊತ್ತು, ಇಡೀ ಶಾಲೆದ ಗೋಡಿಲೇ ಗೊತ್ತು ನಿಂಗೆ ಏತ್ ಪೋಕ್ರಿ ಒಂದ ಆ್ಯಂಡ್ ಬೊಕ್ಕ ಮುಲ್ಪದ ಎಲ್ಲ ಬರಿತ ಮುಲ್ಪನೆ ಆಚರಣೆ. ಎಂಕಲ ಅಲ್ಪ ಒಂಜಿ ಅಂಗಡಿ ಉಂಡು ಆ ಇಲ್ಲದಲ್ಪ, ಅವು ಎಂಕಲ್ನ ಶಾಲೆ ಹಿಡ್ದು ಹೋದು ಅವ್ಲೇ ಪೂರ ಚಾಕ್ಲೇಟ್ ತಿನ್ನೊಂದಿತ್ತಿನ ಪೂರ ಕುಂಬಾದನದೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಪದಿಪನ್ನ ಪಪ್ಪ ಪದಿ ಪದಿಪನ್ನ ಪಪ್ಪ ಅಪ್ಪ ಬೊಕ ಸಿದ್ದರಾಮಯ್ಯ ಅನ್ನಭಾಗ್ಯ ಯೋಜನೆ ಅವ್ರು. ದಾಲ ಹೆಚ್ಚು ಮಾರ್ರೆ.
ರಮೇಶ್ ಅನ್ನೋದು ಬರೋ ಕಬಟ್ ಸ್ಕ್ವೇರ್ ಫೀಟ್ ಮಾಲ್ ದೊಡ್ಡ ಕಂಡ ಒಂದು ಸರ ಇರ್ನೂರು ದೂರ ಪಾಡು ಎಂಕ್ಲು ಲೋಡ್ ಫ್ರೆಂಟ್ಲ ಒರಿಯಲ್ಲ ಎಂಕ್ಲು ಮುಲು ಒಂದು ಸರ ಬರು.
ಹಾಂ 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 ಅಂಚೆ ಸ್ಕ್ವೇರ್ ಎಂಕುಲು ಸೀಟ್ ಆಂಡ್ ಎಂಕುಲು ಇತ್ತು ಒಂಜಿ ಬಾರಿ ದೂರದ ಸೀಟ್ ಕಂಡ್ರೆ ಪೋಂದಿಲ್ಲ ಯಾರ ಸಿದ್ದನಲ್ಲ. ಒಂದು ಎಂಕಲೊಂಜಿ ಬಾಲ್ಯದ ಅಡ್ಮಿಷನ್ ಪೋತಿನಾರು ಇತ್ತೆ ಬತ್ತೇರು ನಾನು ಬೇಗ ಇಂಚಿನ ಇಂಚಿನ ಲೇಟ್ ಆಪುಂಡು.
ಹಾಂ
ಅವು ಮೇರ್ ಅನ್ನೇನೆ ಅವು ಅರ್ ಕಡಂದಲ್ಲಿ ಇತ್ತೇರು ಇತ್ತೆ ಲೇಟ್ ಆಂಡ್ ಇತ್ತೆ ಬತ್ತೇರು ಎಂಚಲ ಇತ್ತೆ ಪಕ್ಕ ಉಳ್ಳೇರು ಅದು ಮಿತ್ತು ಸುಧನ. ವರ್ಕಿಂಗ್ ಪ್ರೋಗ್ರೆಸ್ ಆಗ್ತಾ ಇದೆ. ಚೂರು ಬೇರೆ ಹತ್ತಾನೆ ನಮ್ಮ ತುಲೆ ಅತ್ತ ನಾಯಿ ವಾನ ಬೇಲೆ ನಟ ಆಯ್ತು ಸುದ್ದನ್ನಿ. ದಾದನ್ ಸೀಟ್ ಸೀಟ್ ಇನ್ನೊಂಚೂರು ವರುಣ ದೇವರು ನಮ್ಮ ಕೃಜಿ ಬಾರ್ದಿತ್ತನು ಒಂಚೂರು ಬರ್ಸ ಬರ್ರೆ ಅಲ್ಲಿಂದ ವೈದ್ಯರು ನನ್ನ ಪಂಡ್ರೆ ಬುಜಿ ಇಂಚೆ ತೋಜಿದೇರು ಅತ್ತ ಅತ್ತನ.
ವರುಣಣ್ಣ ಫೋನ್ ಉಂಟಾ?
ಹಾಂ ಹೋಲ್ತ ಪೊಸೆ ಪೊಸೆ ಇಲ್ಲ ಅದು
ವರುಣಣ್ಣ
ಸಿದ್ದಾನ ಎಂಚದ ನಾವು ನಮ್ಮ ಇಂಥ ಸೀಟು ಬೇಲದ ನೆಟ್ಟು ಒಂಜಿ ಎಲ್ಲಿ ಲಾಗ್
ಕಾರ್ ದೀಪನ ಜಾಗಿಗೆ ಕಂತಿದೆ ಮಾರ. ಎಡ್ಡ ಜಾಗ ನಾವು ಕಂತಿದೆ. ಬೆಂಚಿಗೆ ಕಾರ್ ದೀಪನಡೆಗೆ ಕಂತಿದೆ. ಹಾಂ, ಅಡೆಗೆ ಪಡ ಅವಿನ ಐಕ್ ಪಾರ್ದ ಎಪ್ಪತ್ತಿರ್ತಾರೆ.
ಜನಸೇವೆ ಜನಾರ್ದನ ಸೇವೆ. ತೆಲೆತ್ತಿನ ರಪ್ಪ ಸೀಟು ಪಾಡು ಎಂಚಿನ ರಪ್ಪ ಜನ ಬತ್ತಿಂದಿಲ್ಲ. ಮತ್ತೆ ಎಡ್ಡುಲ್ಲ ನೆಟ್ಟು రెండు ಸೀಟು ಬರ.
ಕಾಲ್ ಕಾಲ್ ನೀತು. ಹ್ಞೂ.
ಫೈನಲ್ ಸೀಟ್ ಒಂಜಿ.
ಎಪ್ಪತ್ತೈದು ರೂಪಾಯಿ.
ಹಾಂ, ಪೊಡಿಕ್.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ. ಹಾಂ,
ಸತತ ಒಂದು ವರ್ಷಗಳಿಂದ ಎರಡು ನಮಸ್ಕಾರ ಕಾಜಿ ಸೀಟು ಪಾಡಂದು ಬಂದು ಇನ್ಯಾರೇ ಬೊಲ್ಪಾಂಡು ಲಕ್ಕರದಲ್ಲೆಜ್ಜಿ ದೂರದ ದೂರದ ಇದೆ ಚೇತ ಅವು ಅದ ಪುಂಡು.
ಪೆಟ್ರೋಲ್ಗೆ ನೀರು ಬೋತೀನಿ.
ನಿಲ್ಗೆ ಸ್ಪ್ಯಾನರ್ಡ್ I ತೂವರ ತುಕಾರೇನು ಸ್ಪ್ಯಾನರ್ ನೆಟ್
ಕಿಡಿಗೆ ಕಿಡಿಗೆ ಬಣ್ಣದ.
ಸ್ಪಾನರ್
ಸ್ಪ್ಯಾನರ್
ಅತ್ತ ನಮ್ಮ ಸ್ಪಾನರ್
ಬೋಲ್ಟು ಬೋಲ್ಟ್ ಅದ ಮುಖದೊಂದು
ಕೇನ ಅತ್ತ ನಡ್ಗೆ
ಆತನೊಂದು ಅದೇ
ಹ್ಞೂ, ನಟ್ಟು
ಸ್ಪಾನರ್ಗೆ
ನಟ್ಟು ನಟ್ಟು ನಟ್ಟು. ಓ, ಈತ ಬಂಗಾಣ ಮಾರೆ ಏನು ಸಾಲೆಗಾಲ್ಪಡು ಬಂತೀರ.
ಅಟ್ಟು ಬೋಲ್ಟ್ ಅದ ಬೋಲ್ಟ್ ಎಲ್
ಬೋಲ್ ಹಾಂ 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 ಅಂಚ.
ಬೋಲ್ಟ್ ಬೇಕಾದ.
Usain Bolt.
ಹಾಂ, ಹುಸೇನ್ ಬೋಲ್ಟ್ ಅತ್ತನದು ಬಿದ್ದ ಪುದರ್ ಬೇಟಿತ್ತು ಹತ್ತು ಬೋಲ್ಟು ಏರು ದಾದೆಂದು ಒಯ್ಪೊಂದು ಒಂದು ಹಂಚಿದ ಸೀಟುಂಡು. ಒಂದನೇ ಸೀಟಿನ ವ್ಯವಸ್ಥೆಯಾಗಿ ಈಗ ಎರಡನೇ ಸೀಟಿನ ವ್ಯವಸ್ಥೆ ಆಗ್ತಿದೆ. ಹೊರಡೊಂಚೂರು ಜರಿದುಂಡು, ಜರಿದು ಜರಿದು ಅಣ್ಣ ಒಂಚೂರು ಕನಕ ದಿಯರ ಅಂಡ ಸರಿ. ಹ್ಞೂ, ತೊಂದರೆ ಇದ್ದದ. ಹಾಂ ಹಾಂ.
ತರ್ಪ. ಪೂರ ಮಣ್ಣು ಆಯ್ತಾ?
ಇಪ್ಪಡ ಅವು ಎಡ್ಡೆ ಮಣ್ಣು ಉಪ್ಪಡೆ ಪರ ಸಮಾಜ. ಹಾಂ, ಅದಾನ ಅದೇ ಸಿದ್ದಾನ ಏಪಲ ಮಣ್ಣು ಉಪ್ಪಡತ ಮಣ್ಣಡು ಇಪ್ಪಡದ ಆರ್ನಾತಿ ಡೈಲಾಗ್.
ಮೂಜಿ ಇಂಚಿ ಮೂಜಿ ನೋಡಿ. ಹಾಂ, ಮೂರು ಮೂರು.
ಮೂರು ಮೂರುಗು. ಫೈನಲಿ ಇನ್ನಿತ್ತ ಸೀಟದ ಪೂರ ಬೇಲೆ ಅಂಡ್ ಮುಗಿದು. ಹೂ ಹೂ ಹೂ, ಇವರ ಕನಕೆಲ್ಲ ಚಂಡಿ ಆಗಿದೆ ಅಂತೆ. ಇವರು ಬಾರಿ ಬೆಚ್ಚಡಿತ್ತೀರಿ ಕನಕ ಚಂಡಿ ಆಪುನೊಂದು ಆಂಡ್.
ಐಕ್ ಒಂದೇ ಬಾಟ್ರಿ ಅಪ್ನ ಹ್ಞೂ ಬರಿಕ್ ಬರ್ಚಾನ. ಬರಿ ಬರ್ಚ. ಮೂಜಿನ ದಂಬೆಗೆ ಹಾಪುನ ಅವ ಆಮೆಗೆ ದಂಗದುಂಡ.
ಆಯಿತು, ಎಲ್ಲ ಕೆಲಸ ಇವತ್ತಿದ್ದು ಖಾಲಿ, ಆಲ್ ಫಿನಿಶ್. ಗಂಗಾ ಮಜಾಲಿ ಅರೆ ಮಂಡೆ ಚ ಕನಕ ಚಂಡಿ ಆಪುನು. ಎಸ್, ಬಾಯ್ ಮಾತಿರಗಲ. ನೆಕ್ಸ್ಟ್ ಲಾಗ್ ನಮಸ್ಕಾರ.